ಮೇಖಳಿ ಗ್ರಾಮದ ನೀರಾವರಿ ಕೆರೆಯಿಂದ ಅನಧಿಕೃತ ಪಂಪ್ ಸೆಟ್ಗಳ ತೆರವು, ತಹಶೀಲ್ದಾರ್ನಿಂದ ಕಟ್ಟುನಿಟ್ಟಿನ ಎಚ್ಚರಿಕೆ. ರಾಯಭಾಗ ರಾಯಭಾಗ ತಾಲೂಕಿನ ಮೇಖಳಿ ಗ್ರಾಮದ ಸಣ್ಣ ನೀರಾವರಿ ಕೆರೆಗೆ ಇಂದು ತಾಲೂಕಿನ ತಹಶೀಲ್ದಾರ್ ಶ್ರೀ ಸುರೇಶ್ ಮುಂಜೆ ಅವರು ಭೇಟಿ ನೀಡಿ ಕೆಲವು ರೈತರು ಅನಧಿಕೃತವಾಗಿ ಅಳವಡಿಸಿದ ಪಂಪ್ ಸೆಟ್ಗಳ ವಿರುದ್ಧ ಕ್ರಮ ಕೈಗೊಂಡರು. ಮಳೆ ಕೊರತೆಯಿಂದಾಗಿ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ಕೊರತೆ ಉಂಟಾಗಬಹುದೆಂಬ ಆತಂಕದ ಹಿನ್ನೆಲೆಯಲ್ಲಿ ಈ ಭೇಟಿಯನ್ನು ಆಯೋಜಿಸಲಾಗಿತ್ತು. ತಹಶೀಲ್ದಾರ್ ಮುಂಜೆ ಅವರು ಅನಧಿಕೃತ ಪಂಪ್ ಸೆಟ್ಗಳನ್ನು ಬಳಸುತ್ತಿರುವ ರೈತರಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದರು. ಸಮುದಾಯದ ಅಗತ್ಯಗಳಿಗಾಗಿ ನೀರಿನ ಸಂಪನ್ಮೂಲಗಳನ್ನು ಸಂರಕ್ಷಿಸುವ ಅಗತ್ಯವನ್ನು ಒತ್ತಿ ಹೇಳಿದ ಅವರು, ಇಂಥ ಉಲ್ಲಂಘನೆಗಳನ್ನು ತಡೆಗಟ್ಟಲು ಹಾಗೂ ಕುಡಿಯುವ ನೀರಿನ ಲಭ್ಯತೆಯ ಮೇಲೆ ಯಾವುದೇ ಪರಿಣಾಮ ಬೀರದಂತೆ ಖಚಿತಪಡಿಸಿಕೊಳ್ಳಲು ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಮೇಖಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗೆ ಸೂಚನೆ ನೀಡಿದರು. ತಾಲೂಕು ಆಡಳಿತದ ತಂಡದೊಂದಿಗೆ ರಾಯಭಾಗ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಅನಧಿಕೃತ ಪಂಪ್ಸೆಟ್ಗಳನ್ನು ತೆರವುಗೊಳಿಸಿದರು. ಮುಂದೆ ಯಾವುದೇ ಅನುಮತಿ ಇಲ್ಲದೆ ಪಂಪ್ಸೆಟ್ಗಳನ್ನು ಅಳವಡಿಸಿದರೆ ಸಂಬಂಧಪಟ್ಟ ಕಾನೂನಿನಡಿ ಕ್ರಮ ಕೈಗೊಳ್ಳಲಾಗುವುದೆಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದರು. ಈ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಮೇಖಳಿ ಗ್ರಾಮದ ರೈತರು ಮತ್ತು ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು. ತಾಲೂಕು ಆಡಳಿತದ ಈ ತ್ವರಿತ ಕ್ರಮವನ್ನು ವಿಶೇಷವಾಗಿ ಬೇಸಿಗೆಯ ತಿಂಗಳುಗಳಲ್ಲಿ ನೀರಿನ ಸಮಾನ ವಿತರಣೆಯನ್ನು ಖಾತ್ರಿಪಡಿಸುವ ಹಾದಿಯಲ್ಲಿ ಒಂದು ಪ್ರಮುಖ ಹೆಜ್ಜೆ ಎಂದು ಸ್ವಾಗತಿಸಲಾಗಿದೆ. ನೀರಿನ ಸಂಪನ್ಮೂಲಗಳ ರಕ್ಷಣೆಗೆ ತಾಲೂಕು ಆಡಳಿತವು ತನ್ನ ಬದ್ಧತೆಯನ್ನು ಪುನರುಚ್ಚರಿಸಿದೆ ಮತ್ತು ಭವಿಷ್ಯದಲ್ಲಿ ನೀರಿನ ಬಳಕೆಯ ಸಂಘರ್ಷಗಳನ್ನು ತಪ್ಪಿಸಲು ಸಮುದಾಯವು ಸಹಕರಿಸಬೇಕೆಂದು ಮನವಿ ಮಾಡಿದೆ. ವರದಿ ಸೋಮು ಮೇಕಳಿ, ಝೀರೋ ರಿಪೋರ್ಟ್, ರಾಯಬಾಗ.
ಒಂದ್ ವೇಳೆ ನಮ್ ಕಣ್ಣು ತಪ್ಪಿ ಅವರ ಹಾಕಿರ ಅಂದ್ರೆ ನೀವು ನೀರು ಓದ್ ಗೊತ್ತಾದ್ರ.
ನೀವು ಮೀರಾದವ್ರಿ ಬರ್ರಿ ಇಲ್ಲಿ ಸಾಹೇಬ್ರು ಬಂದ್ರೆ ಬರ್ರಿ. ಅಲ್ಲಿ ಪ್ರವೀಣ್ ಪಾಟೀಲ್ ಫೋನ್ ಹಚ್ಚಿ ನೀವು ಯಾವ
ನಾವೀಗ ನಾಲ್ಕೈದು ಸಲ ಬಂದ್ ಕೇಸಿನ ವೈರ ಪೈರ ಎಲ್ಲ ಚಕ್ಕೊಂಡು ಹೋಗಿದ್ದೀವಿ ಸರ್.
ಹಾಂ ರೀ.
ಮುಂದೆ ಮೋಟ್ರ್ ಎಲ್ಲ ತಕ್ಕೊತೀವಿ ಅಂದ್ರೆ ಮುಂದೆ ಹೋಗಿದ್ದೀವಿ ರೀ.
ನೀವು ಯಾರು ತಕೊಂಡು ಹೋದ್ರ ನಂಗಿಲ್ರಿ, ಮೋಟ್ರ್ಗಳು ಏನೈತಿರಲ್ಲ, ನಾ ಹೇಳ್ತೀನಿ ಕೇಳ್ರಿ ಇವ್ರೆ, ನಿಮ್ಮ ಹೆಸ್ರೇನ್ರಿ?
ಮತ್ತು ಅವ್ರು ರಾತ್ರಿ ತುಡುಗು ಮಾಡಿ ಮಾಡಿ ಹಂಗೆ ಇದು ಮಾಡಿ ಹಾಕತ್ತಂತಾರ ಅವ್ರು.
ಅದ್ರಿ ನಿಮ್ಮ.